ಈ ಶ್ಲೋಕವು ಭಗವಾನ್ ಶ್ರೀ ವಿಷ್ಣುವಿನ ಸ್ಮರಣೆಯ ಮಹತ್ವವನ್ನು ಸಾರುವ ಅತ್ಯಂತ ಶಕ್ತಿಶಾಲಿ ಮತ್ತು ಭಕ್ತಿಪೂರ್ವವಾದ ಪ್ರಾರ್ಥನೆಯಾಗಿದೆ. ಇದು ವಿಷ್ಣುವನ್ನು ಪ್ರಭವಿಷ್ಣು, ಸರ್ವಶಕ್ತ ಎಂದು ವರ್ಣಿಸಿ, ಕೇವಲ ಆತನ ಸ್ಮರಣೆಯಿಂದಲೇ ಸಂಸಾರ ಬಂಧನದಿಂದ ಮುಕ್ತಿ ದೊರೆಯುತ್ತದೆ ಎಂದು ಹೇಳುತ್ತದೆ. ವಿಷ್ಣು ಸಹಸ್ರನಾಮದ ಪೂರ್ವ ಪೀಠಿಕೆ ಶ್ಲೋಕ ಆರು: ಯಸ್ಯ ಸ್ಮರಣ ಮಾತ್ರೇಣ ಜನ್ಮ ಸಂಸಾರ ಬಂಧನಾತ್ ವಿಮುಚ್ಯತೆ ನಮಸ್ತಸ್ಮೈ ವಿಷ್ಣವೇ ಪ್ರಭವಿಷ್ಣವೇ. ಈ ಶ್ಲೋಕವು ಭಗವಾನ್ ವಿಷ್ಣುವಿನ ನಾಮಸ್ಮರಣೆಯ ಅಥವಾ ಸ್ಮರಣೆಯ ಮಹಿಮೆಯನ್ನು ಎತ್ತಿ ಹಿಡಿಯುತ್ತದೆ. ಯಸ್ಯ ಸ್ಮರಣ ಮಾತ್ರೇಣ ಅಂದರೆ ಯಾವ ಭಗವಂತನ ಕೇವಲ ನಾಮವನ್ನು ನೆನಪಿಸಿಕೊಂಡರೆ ಅಥವಾ ಸ್ಮರಿಸಿದರೆ, ಜನ್ಮ ಸಂಸಾರ ಬಂಧನಾತ್ ಅಂದರೆ ಜನ್ಮ ಮರಣ ಚಕ್ರದ ಪುನರ್ಜನ್ಮ ಬಂಧನದಿಂದ, ಸಂಸಾರದ ಮಾಯಾ ಬಂಧನದಿಂದ, ವಿಮುಚ್ಯತೆ ಎಂದರೆ ಮುಕ್ತರಾಗುತ್ತಾರೆ, ಬಿಡುಗಡೆ ಹೊಂದುತ್ತಾರೆ. ನಮಸ್ತಸ್ಮೈ ವಿಷ್ಣವೇ ಪ್ರಭವಿಷ್ಣವೇ ಎಂದರೆ ಸರ್ವವ್ಯಾಪಿಯಾದ ಭಗವಾನ್ ವಿಷ್ಣುವಿಗೆ, ಅಪಾರ ಶಕ್ತಿ, ಸಾಮರ್ಥ್ಯ ಮತ್ತು ಮಹಿಮೆಯನ್ನು ಹೊಂದಿರುವ ಆ ಮಹಾಪುರುಷನಿಗೆ ನನ್ನ ನಮಸ್ಕಾರಗಳು. ಸಂಪೂರ್ಣ ಭಾವಾರ್ಥ: ಯಾವ ಭಗವಾನ್ ವಿಷ್ಣುವಿನ ಕೇವಲ ಸ್ಮರಣೆಯಿಂದ ಮಾತ್ರವೇ ಸಕಲ ಜೀವಿಗಳು ಜನ್ಮ ಮರಣ ಚಕ್ರದ ಸಂಸಾರ ಬಂಧನ ಸಂಕೋಲೆಯಿಂದ ಸಂಪೂರ್ಣವಾಗಿ ವಿಮುಕ್ತರಾಗುತ್ತಾರೋ, ಅಂತಹ ಅತ್ಯಂತ ಪ್ರಭಾವಶಾಲಿ ಮತ್ತು ಸರ್ವಶಕ್ತನಾದ ಆ ಭಗವಾನ್ ವಿಷ್ಣುವಿಗೆ ನಾನು ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಈ ಶ್ಲೋಕವು ನಾಮಸ್ಮರಣೆಯ ಶಕ್ತಿಯನ್ನು ಒತ್ತಿ ಹೇಳುತ್ತದೆ. ಭಗವಂತನ ನಾಮವನ್ನು ಸ್ಮರಿಸುವುದು ಅಥವಾ ಆತನನ್ನು ನೆನಪಿಸಿಕೊಳ್ಳುವುದು ಸಂಸಾರ ಬಂಧನದಿಂದ ಮುಕ್ತಿ ಪಡೆಯಲು ಅತ್ಯಂತ ಸುಲಭ ಮತ್ತು ಶಕ್ತಿಯುತವಾದ ಮಾರ್ಗಗಳಲ್ಲಿ ಒಂದಾಗಿದೆ ಎಂಬುದು ಇದರ ಸಾರ. ಇದು ವಿಷ್ಣು ಸಹಸ್ರನಾಮದಂತಹ ಸ್ತೋತ್ರಗಳನ್ನು ಪಠಿಸುವ ಉದ್ದೇಶವನ್ನು ಎತ್ತಿ ತೋರಿಸುತ್ತದೆ. ಧನ್ಯವಾದಗಳು.